ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಪಫ್ ಸ್ಲೀವ್ಸನ್ನು ಯಾವ ರೀತಿ ಮೆಜರ್ಮೆಂಟ್ ಮಾಡಿಕೊಂಡು ಮತ್ತು ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಅವ್ರದ್ದು ಬ್ಲೌಸ್ ಲೆಂತ್ ಬಂದು 10 ಇಂಚು ರೆಡಿ ಬರುತ್ತೆ. ಪ್ಲಸ್ 1 ಇಂಚ್ ಆ್ಯಡ್ ಮಾಡಿಕೊಂಡ್ರೆ 11 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ಹೋಗುತ್ತೆ, ಮೇಲ್ಗಡೆ ಒಂದು ಅರ್ಧ ಇಂಚು ಹೋಗುತ್ತೆ, ಹೊಲಿಗೆ ಅಂಶಕ್ಕೆ ಬೇಕಲ್ವ. ಟೋಟಲಾಗಿ ರೆಡಿ ಬಂದು 10 ಇಂಚು. ನಾನು ಪ್ಲಸ್ 1 ಇಂಚ್ ಆ್ಯಡ್ ಮಾಡಿಕೊಂಡ್ರೆ 11 ಇಂಚಿಗೆ ರೆಡಿ ಆಗುತ್ತೆ ಬ್ಲೌಸು. ಸಾರಿ, 10 ಇಂಚಿಗೆ ರೆಡಿ ಆಗುತ್ತೆ, 11 ಇಂಚು ತೊಗೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಫೋಲ್ಡೆಡ್ ಸೈಡು ನನ್ನ ಕಡೆ ಇದೆ, ಓಪನ್ ಸೈಡು ಆಪೋಸಿಟಲ್ಲಿದೆ, ನೋಡ್ತಾ ಇರ್ಬೋದು. ಇವಾಗ ಡೌನಿಂಗ್ ಎಷ್ಟು ತೊಗೋಬೇಕು ಅಂತ ತೋರಿಸ್ಕೊಡ್ತೀನಿ. 10 ಇಂಚು ಬ್ಲೌಸದ ಮೆಜರ್ಮೆಂಟಿಗೆ ಡೌನಿಂಗ್ ಎಷ್ಟು ತೊಗೋಬೇಕಂತ ಖಂಡಿತವಾಗ್ಲೂ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇವಾಗ 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ ನಂತರ ಇವಾಗ ಅವ್ರದ್ದು ಕಂಕಳಿನ ಸುತ್ತಳತೆ, ಅವ್ರದ್ದು ಬಗಲ್ ಬಂದು 8.5 ಇಂಚಿಗೆ ಬರ್ತಾ ಇದೆ. ಅವ್ರದ್ದು ಅಳತೆ ಮಾಡಿ ನೋಡಿದ್ರೆ 8.5 ಇಂಚಿಗೆ ಅವ್ರದ್ದು ಫಿಟ್ಟಿಂಗ್ ಬರ್ತಾ ಇರೋದು. ಇವಾಗ 8.5 ಇಂಚಿಗೆ ಮತ್ತು 10 ಇಂಚು ಉದ್ದದ ಬ್ಲೌಸಿಗೆ ಡೌನಿಂಗ್ ಅನ್ನೋದ ಒಂದು 3ರಿಂದ 3.5 ಇಂಚಷ್ಟು ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ 3 ಇಂಚನ್ನು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನು ಕಂಕಳಿನ ಸುತ್ತಳತೆ 8.5 ತೊಗೊಂಡೆ ಅಲ್ವಾ, ಇವಾಗ ಕರೆಕ್ಟಾಗಿ 3 ಇಂಚಿಗೆ ಒಂದು ರೆಡಿ ಬರುತ್ತೆ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಅದೇ 3 ಇಂಚಿಗೆ ಬರುತ್ತೆ. ಇವಾಗ ಒಂದು ಸ್ಲೀವ್ಸ್ಗೆ ಯಾವ ರೀತಿ ಶೇಪನ್ನು ಕೊಡ್ತಾ ಇದ್ದೀವ ಅದೇ ರೀತಿ ಶೇಪನ್ನು ಕೊಟ್ಬಿಡಿ. ಆವಾಗ ಪರ್ಫೆಕ್ಟಾಗಿ ಬ್ಲೌಸ್ ಪಫ್ ಸ್ಲೀವ್ಸ್ಗೆ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಶೇಪ್ ಕೊಟ್ಟಾದಮೇಲೆ ಪ್ಲಸ್ 2 ಇಂಚಿಗೆ ನಮ್ಮ ಮಾರ್ಜಿನ್ಗೋಸ್ಕರ ಪ್ಲಸ್ 2 ಇಂಚಿಗೆ ತೊಗೋಬೇಕು. ಇಲ್ಲಿ ಕರೆಕ್ಟಾಗಿ 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಬೇಕಲ್ವ, ಸಾರಿ ತೋಳಿನ ಫಿಟ್ಟಿಂಗ್ ಬೇಕಲ್ವ ನಮಗೆ, 6 ಇಂಚಿಗೆ ಒಂದು ಮಾರ್ಕು ಪ್ಲಸ್ 2 ಇಂಚಿಗೆ ಒಂದು ಮಾರ್ಕು. ಇದು ಅಷ್ಟು ಪಾಯಿಂಟ್ಸ್ಗಳನ್ನು ಜಾಯಿಂಟ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಬರುತ್ತೆ ಸ್ನೇಹಿತರೆ, ಏನು ರಿಸ್ಕ್ ಅಂತ ಏನಿಲ್ಲ. ಮಾಡಿದ ಮೇಲೆ ಗೊತ್ತಾಗುತ್ತೆ ಇದು ಇಷ್ಟು ಸುಲಭನಾ ಅಂತ ಅನ್ನೋ ರೀತಿ ಗೊತ್ತಾಗುತ್ತೆ. ಈ ರೀತಿ ಮಾರ್ಕ್ ಎಲ್ಲ ಮಾಡ್ಕೊಂಡಾದಮೇಲೆ ಇವಾಗ ನಾನು ಸ್ಲೀವ್ ಶೇಪನ್ನು ಯಾವ ರೀತಿ ತೆಗಿತೀವೋ ಅದೇ ರೀತಿ ತಗೋಬೇಕು. ನಾವು ಪ್ರತಿ ಸಲನೂ ನೋಡ್ತಾ ಇರ್ಬೋದು, ಇವಾಗ 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕರೆಕ್ಟ್ ನಮಗೆ ಫಿಟ್ಟಿಂಗ್ ಇಲ್ಲಿ ಕಂಕಳ ಸುತ್ತಳತೆ ಏನು ಬಂತಲ್ಲ 8.5 ಇಂಚಿಗೆ ಕರೆಕ್ಟಾಗಿ ಒಂದು ಶೇಪನ್ನು ಕೊಡಿ. ಈ ರೀತಿ ಒಂದು ಶೇಪನ್ನು ಕೊಟ್ಟರೆ ನಾವು ನಾರ್ಮಲ್ ಬ್ಲೌಸ್ ಯಾವ ರೀತಿ ಕೊಡ್ತಾರೆ ಅದೇ ರೀತಿ ಕೊಟ್ಬಿಡಿ. ಅದಾದಮೇಲೆ ಇವಾಗ ಪಫ್ ಸ್ಲೀವ್ಸ್ಗೆ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ತುಂಬ ಈಸಿ ಇದೆ, ಇದೇನು ಕಷ್ಟ ಅಂತ ಏನಿಲ್ಲ. ಈ ರೀತಿ ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ಇವಾಗ 3ರಿಂದ ಅಥವಾ 4 ಇಂಚು, 3.5 ಇಲ್ಲ 4 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳಿ ಮೇಲ್ಗಡೆ.
ನಾನು 3.5 ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡೆ. ಇವಾಗ ಮೇಲುಗಡೆ ನಾನು ಇಲ್ಲಿ ಒಂದು ಪಾಯಿಂಟನ್ನು ಇಟ್ಟಿದ್ವಲ್ಲ 4 ಇಂಚಿಗೆ ಅಂತಂದ್ಬಿಟ್ಟು, ಈ ರೀತಿ ಫ್ರೀ ಹ್ಯಾಂಡಾಗಿ ಕರೆಕ್ಟಾಗಿ ಆ ಪಾಯಿಂಟಿಗೆ ನಾವು ಒಂದು ಶೇಪನ್ನು ಕೊಡಿ. ನೋಡಿದ್ರಿ ಅಲ್ವಾ, ಈ ರೀತಿ ಒಂದು ಶೇಪನ್ನು ಕೊಟ್ಬಿಟ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಇವಾಗ ಕರೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಹಿಂಗೆ ರಫ್ ಮಾಡಿ ಈ ರೀತಿ ಶೇಪ್ ಕೊಟ್ಟರೆ ತುಂಬ ಈಸಿ ಸ್ನೇಹಿತರೆ, ಏನು ಕಷ್ಟ ಅಂತ ಏನಿಲ್ಲ. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಪಫ್ ಸ್ಲೀವ್ಸಿಗೆ ಅಳತೆ ಮಾಡಿಬಿಟ್ಟು ಕಟ್ಟಿಂಗ್ ಮಾಡೋದು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ಅಕ್ಕಪಕ್ಕದಲ್ಲಿ ಯಾರಾದರೂ ಸ್ಟಿಚಿಂಗನ್ನು ಮಾಡ್ತಾಯಿದ್ರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ, ಖಂಡಿತವಾಗ್ಲೂ ಅವ್ರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಪಫ್ ಸ್ಲೀವ್ಸಿಗೆ ಮಾರ್ಕನ್ನು ಮಾಡಿಬಿಟ್ಟು ಕಟಿಂಗ್ ಮಾಡೋದು ಅಂತ. ಮೇಲುಗಡೆ 3ರಿಂದ 4 ಇಂಚ್ ಒಳಗಡೆ ತೊಗೋಬೇಕು, ಅಂದರೆ 3.5 ಇಂಚ್ ತೊಗೊಂಡ್ರೂ ಅಡ್ಡಿಲ್ಲ. ಈ ರೀತಿ ಒಂದು ಶೇಪ್ ಕೊಟ್ಬಿಟ್ರೆ ಫಿನಿಶಿಂಗ್ ಆಯಿತು. ಇವಾಗ ನಾನು ಒಂದು ಸೈಡು ಒಂದು 3 ಫ್ರಿಲ್ಲನ್ನು ಕೊಡ್ತೀನಿ, ಇನ್ನೊಂದು ಸೈಡ್ 3 ಫ್ರಿಲ್ಲನ್ನು ಕೊಡ್ತೀನಿ, ಸಾಕಾಗುತ್ತೆ. ಟೋಟಲಾಗಿ 6 ಫ್ರಿಲ್ ಆದರೆ ಕರೆಕ್ಟಾಗಿ ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಫ್ರಿಲ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಈ ಒಂದು ಸ್ಲೀವ್ಸಿಗೆ ಬಂದು 6 ಇಂಚಿಗೆ ಒಂದು, 8 ಇಂಚಿಗೆ ನಾನು 8.5 ಇಂಚಿಗೆ ನಾನು ಡೌನಿಂಗನ್ನು ತೊಗೊಂಡಿದ್ನಲ್ವ, ಈ ರೀತಿ ಒಂದು ಮಾರ್ಕನ್ನು ಮಾಡಿಕೊಂಡು ಟೋಟಲ್ ಲೆಂತು ಸ್ಲೀವ್ಸ್ ಲೆಂತ್ ಬಂದು 10 ಇಂಚು ಪ್ಲಸ್ 3 ಇಂಚು ಮೇಲುಗಡೆ, ಸಾರಿ 3.5 ಇಂಚು. ಓಕೆ ಸ್ನೇಹಿತರೆ, thank you for watching.